ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಯೂಟ್ಯೂಬ್ ಬಗ್ಗೆನೇ ಇವತ್ತು ಜಗಳ ಆಗ್ತಾಯಿದೆ, ನಮ್ಮ ಫ್ರೆಂಡ್ಸ್ ನಡುವೆನೇ ಜಗಳ ಜಾಸ್ತಿ ಆಗ್ತಾಯಿದೆ. ಸೊ ಅದ್ರ ಬಗ್ಗೆನೇ ಮಾತಾಡೋಕ್ಕೆ ಒಂದು ಸಣ್ಣದಾಗಿ ವಿಡಿಯೋ ಮಾಡಿದ್ದೀನಿ ಇದು. ಎಲ್ಲರೂ ಸ್ಟಾರ್ಟಿಂಗ್ ಯೂಟ್ಯೂಬ್ ಬಂದಾಗ ಪ್ರತಿಯೊಬ್ಬರು ಯಾರಿಗೂ ಯಾರೂ ಗೊತ್ತಿರಲ್ಲ. ಸೊ ಎಲ್ಲರೂ ಏನು ಅನ್ಕೊತೀವಿ, ಸೊ ಎಲ್ಲರ ಲೈವ್ಗೆ ಹೋಗ್ಬಿಟ್ಟು ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಫ್ರೆಂಡ್ ಆಗ್ತೀವಿ. ಫ್ರೆಂಡ್ ಆಗಿಬಿಟ್ಟು ನಾವೇನು ಮಾಡ್ತೀವಿ, ತುಂಬ ಚೆನ್ನಾಗಿ ಒಂದು ಕಾಮಿಡಿ ಮಾಡ್ತೀವಿ, ಏನೇ ಒಂದು ಮಾಡ್ತೀವಿ. ಸೊ ತುಂಬ ಖುಷಿಯಾಗಿರ್ತೀವಿ. ಸೊ ಈ ವಿಡಿಯೋ ಮಾಡೋಕ್ಕೆ ಕಾರಣ ನಾನು ಯೂಟ್ಯೂಬ್ ಬಂದಮೇಲೆ ಫ್ರೆಂಡ್ಸ್ ಆಗಿರೋರು ಅವರೇ ಜಗಳ ಮಾಡ್ಕೊತಾ ಇದ್ದಾರೆ. ಸೊ ಆ ಜಗಳ ಏನಕ್ಕೆ ಮಾಡ್ಕೊತಾ ಇದ್ದೀರಾ, ಏನು ಯೂಸ್ ಆಗ್ತಾಯಿದೆ, ಸೊ ಅದ್ರಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಸ್ಟಾರ್ಟಿಂಗ್ ಬಂದಾಗ ಪ್ರೀತಿಯಿಂದ ಪ್ರತಿಯೊಬ್ಬರು ಚೆನ್ನಾಗಿದ್ದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿಕೊಂಡು ತುಂಬ ಖುಷಿಯಾಗಿರ್ತಾಯಿದ್ವಿ. ಸೊ ಈ ನಡುವೆ ಏನಾಗ್ಬಿಟ್ಟಿದೆ ಅಂದರೆ, ಸೊ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಮ್ಮಲ್ಲೇ ಜಗಳ ಆಗಿಬಿಡ್ತಾ ಇದೆ. ಸೊ ತುಂಬ ಕೆಲವರು ನನ್ನ ಫ್ರೆಂಡ್ಸ್ ಯೂಟ್ಯೂಬ್ ಅವರೇ, ಸೊ ಜಗಳ ಮಾಡ್ಕೊತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಇವ್ರು ಹೇಳೋದು, ಇವ್ರ ಬಗ್ಗೆ ಅವ್ರು ಹೇಳೋದು, ಬೇರೆಯವ್ರ ಲೈವಲ್ಲಿ ಹೋಗ್ಬಿಟ್ಟು ಹೇಳೋದು. ಸೊ ಯಾರಿಗೇನು ಸಿಗಲ್ಲ ರೀ. ಸ್ಟಾರ್ಟಿಂಗ್ ಬರ್ತೀರಾ ನೀವೆಲ್ಲ, ಸೊ ಒಂದು ಕುಟುಂಬ ಥರ ಆಗಿರ್ತೀರ. ಅವ್ರು ಏನು ಮಾಡ್ತಾರೆ ಹೇಳಿ, ಕ್ಲೋಸ್ ಆದಾಗ ಅವ್ರ ಪರ್ಸ್ನಲ್ಲು ಸ್ವಲ್ಪ ಶೇರ್ ಮಾಡಿರ್ತಾರೆ. ಎಷ್ಟೇ ದೊಡ್ಡ ವ್ಯಕ್ತಿ ಇದ್ದರು, ಯಾರೇ ಏನೇ ಹೇಳಿದರು, ಸೊ ಅಲ್ಲಿಗೆ ಇರಬೇಕು. ಇವಾಗ ನನ್ನ ಹತ್ರ ಒಬ್ಬರು ಹೇಳ್ತಾರಂದ್ರೆ ಆ ಮಾತನ್ನ ತೊಗೊಂಡೋಗಿ ಬೇರೆಯವ್ರ ಹತ್ರ ಹೇಳೋದು ಅದು ದೊಡ್ಡ ತಪ್ಪು. ಜ್ಞಾಪಕ ಇಟ್ಕೊಳ್ಳಿ ಪ್ರತಿಯೊಬ್ಬರು, ನೀವೆಲ್ಲ ನನಗಿಂತ ತಿಳಿದವರು, ನನಗಿಂತ ಓದಿದವರು. ಸೊ ಯಾವತ್ತೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮನ್ನ ನಂಬಿ ಅವ್ರ ಪರ್ಸ್ನಲ್ ಹೇಳಿರ್ತಾರೆ, ಸೊ ಅದ್ರಿಗೆ ಬೆಲೆ ಕೊಡಿ. ಯಾಕಂದರೆ ಅವ್ರು ನಿಮ್ಗೆ ಬೆಲೆ ಕೊಟ್ಬಿಟ್ಟು ಒಂದು ಸ್ಥಾನ ಅಂತ ಇಟ್ಟಿರ್ತಾರೆ. ಫ್ರೆಂಡ್ಸ್ ಅನ್ನೋದು ಸುಮ್ಮನೆ ಅಂತ ಅಲ್ಲ ರೀ. ಫ್ರೆಂಡ್ಸ್ ಅನ್ನೋದು ಒಂದು, ನೀವು ನಂಬ್ತಿರೋ ಇಲ್ವೋ, ಯಾವುದೇ ಕಷ್ಟ ಅಂತ ಇದ್ದಾಗ ಯಾರು ಬರ್ತಾರೋ ಇಲ್ವೋ, ಕೊನೆ ಆ ಟೈಮಲ್ಲಿ ಫ್ರೆಂಡ್ಸ್ ಅಂತ ಬಂದೇ ಬರ್ತಾರೆ ರೀ, ಕಷ್ಟ ಅಂತ ಅಂದಮೇಲೆ. ಸೊ ನೀವೆಲ್ಲ ಫ್ರೆಂಡ್ಸ್ಗೆ ಬೆಲೆ ಕೊಡ್ರಿ. ನೀವೇನಕ್ಕೆ ಈ ಥರ ಮಾಡ್ತಾಯಿದ್ರ ನನಗೆ ಗೊತ್ತಾಗ್ತಾ ಇಲ್ವಾ? ಇಷ್ಟ ಇಲ್ವಾ ಮಾತಾಡಬೇಡಿ, ಪರವಾಗಿಲ್ಲ. ಬಟ್ ಅವ್ರ ಬಗ್ಗೆ ಎಲ್ಲೂ ಕೆಡ್ದಾಗೂ ಹೇಳೋಕ್ಕೆ ಹೋಗಬೇಡಿ. ಸೊ ನಮ್ಮಲ್ಲೇ ಜಗಳ ಆದರೆ ನಾಲ್ಕು ಜನ ನೋಡ್ಕೊಂಡು ನಗ್ತಾರ್ರಿ. ನೀವೆಲ್ಲ ಏನು ಗೊತ್ತಾ, ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಕೊನೇಲಿ ಯಾರಿಗೂ ಏನೂ ಸಿಗಲ್ಲ ರೀ. ಸುಮ್ಮನೆ ಎಲ್ಲರೂ ಬೇರೆಯವರು ನಗ್ತಾರೆ ಅಷ್ಟೇ ಹೊರತು. ಇನ್ನೊಂದು, ಎಲ್ಲ ಯೂಟ್ಯೂಬರ್ಗೂ ಒಂದು ಮಾತು ಹೇಳ್ತೀನಿ ನೋಡಿ, ಯಾರೇ ಎಷ್ಟೇ ಕ್ಲೋಸ್ ಆಗಲಿ ನಿಮ್ಮ ಪರ್ಸ್ನಲೆಲ್ಲ ಹೇಳೋಕ್ಕೆ ಹೋಗ್ಬೇಡಿ. ಒಂದು ಚಿಕ್ಕ ಕಾರಣದಿಂದ ಜಗಳ ಆಗಿಬಿಟ್ಟು ಅವರು ನೀವು ಹೇಳಿದ್ದೆಲ್ಲ ಬೇರೆಯವ್ರ ಹತ್ರ ಹೇಳೋದು, ಅದು ದೊಡ್ಡ ಜಗಳವಾಗಿ ನಿಂತ್ಕೊಳುತ್ತೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ನಾನು ಅವಳನ್ನ ಬಿಡಲ್ಲ, ನೋಡ್ಕೊತೀನಿ, ಮನೆ ಹತ್ರನೇ ಹೋಗಿ ಜಗಳ ಮಾಡ್ತೀನಿ ಅಂದರೆ ಏನು ಜಗಳ ಮಾಡಿದ್ರೆ ಏನಾದರೂ ಸಿಗುತ್ತಾ? ನೀವೇ ಹೇಳಿ. ಸೊ ನಾನು ವೀಡಿಯೋ ಮಾಡೋದು ಯಾರಿಗೂ ಮನ್ಸಿಗೆ ಬೇಜಾರಾಗಬಾರ್ದಂತ ಅಲ್ಲ. ಸೊ ಜಗಳ ಮಾಡಿದ್ರೆ ನಾನು ಅಲ್ಲಿ ಹೋಗಿ ಮಾಡ್ತೀನಿ, ಇಲ್ಲೋಗಿ ಮಾಡ್ತೀನಿ, ಏನು ಸಿಗುತ್ತೆ? ಇವಾಗ ನೀವೊಂದು ಕೆಡ್ದಾಗ ಬೈತೀರಾ, ಅವರೊಂದು ಕೆಡ್ದಾಗ ಬೈತಾರೆ, ಇಬ್ರಿಗೆ ಏನು ಸಿಕ್ತು? ಇಬ್ಬರು ಮನಸ್ಸು ಬೇಜಾರಾಗುತ್ತೆ ತಾನೆ. ಒಳ್ಳೆ ಫ್ರೆಂಡ್ಸಾಗಿದ್ದು ಜಗಳ ಮಾಡಿದ್ರೆ ಏನು ಯೂಸು? ಇಷ್ಟ ಇಲ್ಲ ಅಂದರೆ ದೂರ ಇರಬೇಕು. ಬಟ್ ಅದು ಬಿಟ್ಟರು ಜಗಳ ಮಾಡಿಕೊಂಡು ಇವ್ರ ಬಗ್ಗೆ ಅವ್ರ ಬಗ್ಗೆ ಹೇಳ್ಕೊಂಡು ಸುತ್ತಾಡಿದ್ರೆ ಸೊ ಯಾರಿಗೂ ಏನು ಯೂಸ್ ಆಗಲ್ಲ ರೀ. ದಯವಿಟ್ಟು ಹೇಳ್ತೀನಿ, ಎಲ್ಲ ಯೂಟ್ಯೂಬರ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ಬಂದ್ವಾ ಯೂಟ್ಯೂಬಲ್ಲಿ ಸಪೋರ್ಟ್ ತೊಗೊಂಡ್ರಾ ಆರಾಮಾಗಿ ಹೋಯ್ತಾ ಇರಿ. ಸೊ ಜಾಸ್ತಿ ಫ್ರೆಂಡ್ಶಿಪ್ನ ಹಚ್ಕೊಳಕ್ಕೆ ಹೋಗಬೇಡಿ. ಅದು ಬಿಟ್ಟರೆ ನಿಮ್ಮ ಪರ್ಸ್ನಲ್ ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ಇವಾಗ ಚೆನ್ನಾಗಿರುತ್ತೆ, ಮುಂದಕ್ಕೆ ಅದೇ ಪ್ರಾಬ್ಲಮ್ ಆಗುತ್ತೆ. ನಾನು ಏನಕ್ಕೆ ಈ ವಿಡಿಯೋ ಮಾಡೋಕ್ಕೆ ಕಾರಣ ಅಂದರೆ, ಅವರವರು ಜಗಳ ಮಾಡ್ಕೊಂಡಿದ್ರೆ ಏನೂ ಸಿಗಲ್ಲ. ಸುಮ್ಮನೆ ನಿಮ್ಮ ಕೆಲಸ ನೋಡ್ಕೊಂಡೋಗಿ. ಅವ್ರು ಹಿಂಗಂದ್ರು ಮನಸ್ಸು ಬೇಜಾರಾಯಿತು, ಇವ್ರು ಹಿಂಗಂದ್ರು ಮನಸ್ಸು ಬೇಜಾರಂದರೆ ನಿಮ್ಮ ಮನಸ್ಸು ಬೇಜಾರಾದರೂ ಯಾರೂ ಏನೂ ಮಾಡೋಕ್ಕಾಗಲ್ಲ. ನಿಮ್ಗೇನಾದರೂ ಪ್ರಾಬ್ಲಮ್ ಅಂದರೂ ಯಾರೂ ಏನೂ ಮಾಡೋಕ್ಕಾಗಲ್ಲ. ನೀವೇ ಎಲ್ಲ ಸರಿ ಮಾಡ್ಕೊಬೇಕು. ಅದ್ರಗೋಸ್ಕರ ಯಾರೋ ಏನೋ ಹೇಳ್ತಾರಂತ ಮನಸ್ಸು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರು ಅದು ಏನೂ ಸಿಗಲ್ಲ. ಅರ್ಥ ಆಯ್ತಾ? ನಮಗೆ ಹೊಟ್ಟೆ ಹಸಿದ್ರೆ ಮಾತ್ರ ನಾವು ಊಟ ಮಾಡೋಕ್ಕಾಗುತ್ತೆ, ಬೇರೆಯವ್ರು ಹೊಟ್ಟೆ ಹಸಿದ್ರೆ ಹೋಗ್ಬಿಟ್ಟು ತಿನ್ಸೋಕ್ಕಾಗಲ್ಲ. ಅರ್ಥ ಆಯ್ತಾ? ಪ್ರತಿಯೊಬ್ಬರಿಗೂ ಗೊತ್ತು ತಾನೆ. ಇಷ್ಟೇ ನಾನು ಹೇಳ್ತೀನಿ. ಸೊ ಯಾರು ನಮ್ಮ ಬಗ್ಗೆ ಏನಾದರೂ ಅಂದ್ಕೊಳ್ಳಿ ಪರವಾಗಿಲ್ಲ, ಯಾರಾದರೂ ಒಬ್ಬರಾದರೂ ಸೈಲೆಂಟ್ ಆಗಿದ್ದರೆ ಜಗಳ ಸೈಲೆಂಟ್ ಆಗಿರುತ್ತೆ. ಅವಳು ಹಿಂಗಂದ್ಲು ನಾನು ಹಿಂಗಂತೀನಿ, ನಾವು ಸುಮ್ಮನೆ ಕೇಳ್ಕೊಂಡಿರ್ಬೇಕಂದ್ರೆ ಅದಾಗಲ್ಲ. ಅರ್ಥ ಆಯ್ತಾ? ಸೊ ಯಾರ ಬಗ್ಗೆನೂ ಮಾತಾಡಬೇಡಿ, ಯಾರ ಬಗ್ಗೆ ಮಾತಾಡಿ ಏನು ಯೂಸ್ ಇಲ್ಲ. ಬಟ್ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕೂ ಮುಂಚೆ, ಯಾರ ಹತ್ರ ಹೇಳೋಕ್ಕೂ ಮುಂಚೆ ದಯವಿಟ್ಟು ಹೇಳ್ತೀನಿ, ಯೋಚನೆ ಮಾಡಿ. ಅವರು ಮುಂಚೆ ನಮ್ಮ ಫ್ರೆಂಡ್ಸೇ ಆಗಿದ್ದರು. ಯಾರ ಬಗ್ಗೆ ನಾವು ಕೆಟ್ಟದಾಗಿ ಹೇಳ್ತೀವಿ, ನಮ್ಮ ಫ್ರೆಂಡ್ಸ್ ಬಗ್ಗೆನೇ ನಾವು ಬೇರೆಯವ್ರ ಹತ್ರ ಕೆಟ್ಟದಾಗಿ ಹೇಳೋಕ್ಕಾಗುತ್ತಾ? ಯಾರೂ ಆ ಥರ ಹೇಳೋಕ್ಕೆ ಹೋಗಬೇಡಿ. ಸೊ ಸಮಯ ಬರುತ್ತೆ, ಎಲ್ಲದಕ್ಕೂ ಒಳ್ಳೇದಾಗುತ್ತೆ, ಎಲ್ಲದಕ್ಕೂ ಅರ್ಥ ಆಗುತ್ತೆ. ಆ ಟೈಮ್ ಏನಾದರೂ ಪ್ರಾಬ್ಲಮ್ ಇದ್ದಾಗ ಸ್ವಲ್ಪ ದೂರ ಹೋಗ್ಬೇಡಿ. ಸೊ ಸುಮ್ಮನೆ ಅವ್ರನ್ನ ಬೈಕೊಂಡು ನಾಲ್ಕು ಜನ ಹತ್ರ ಹೇಳ್ಕೊಂಡು ಸುತ್ತಾಡಿದ್ರೆ ಏನೂ ಸಿಗಲ್ಲ ರೀ, ನಿಜ ಹೇಳ್ತೀನಿ ನೋಡಿ. ಸೊ ಇರೋದು 2 ದಿವಸ ಲೈಫು ನಮ್ಮದು, ಇವತ್ತಿರೋ ನಾಳೆ ಇಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ನಾವು ಸತ್ತಾಗ 1 ರೂಪಾಯಿನೂ ತೊಗೊಂಡೋಗಲ್ಲ, ಅದು ಪ್ರತಿಯೊಬ್ಬರಿಗೂ ಗೊತ್ತು. ಆದರೂ ಜಗಳ ಏನಕ್ಕೆ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಏನಕ್ಕೆ? ಸೊ ಮಾತಾಡಿದ್ರೆ ಬಿಟ್ಟಾಕಿ. ಸೊ ಅದನ್ನೇ 10 ಜನ ಹತ್ರ ಹೇಳೋದು ದೊಡ್ಡ ತಪ್ಪು. ಸೊ ಎಲ್ಲ ಮಾಡ್ತಾರೆ, ತಪ್ಪಾಗುತ್ತೆ, ಪ್ರತಿಯೊಬ್ಬ ಲೈಫಲ್ಲೂ ತಪ್ಪು ಮಾಡೇ ಮಾಡ್ತಾನೆ, ಸರಿಪಡಿಸ್ಕೊಳ್ಳಿ. ಸೊ ನನ್ನ ಫ್ರೆಂಡ್ಸಿಗೆ ನಾನು ಮಾಡಿದ ಈ ವಿಡಿಯೋ ನನ್ನ ಫ್ರೆಂಡ್ಸ್ ಅರ್ಥ ಮಾಡ್ಕೊತಾರೆ ಅನ್ಕೊತೀನಿ. ಸೊ ಜಗಳ ಮಾಡೋಕ್ಕೆ ಹೋಗ್ಬೇಡಿ, ಜಗಳದಿಂದ ಏನು ಯೂಸ್ ಆಗಲ್ಲ. ಇದ್ರ ಮೇಲೆ ನಿಮ್ಮ ಇಷ್ಟ, ನೀವೊಂದು ಬೈಯೋದು ಅವರೊಂದು ಬೈಯೋದು, ಸೊ ಏನು ಯೂಸ್ ಆಗಲ್ಲ. ನಿಮಗೆ ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ. ಬಟ್ ನಿಮಗೋಸ್ಕರನೇ ಒಂದು ವೀಡಿಯೋ ಮಾಡಿದ್ದೀನಿ, ಇದ್ರ ಮೇಲೆ ನಿಮ್ಮ ಇಷ್ಟ. ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ಸುಮ್ಮನೆ ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ನೋಡಿಕೊಂಡು ಉದ್ಧಾರ ಆಗೋದು ನೋಡ್ತಿರೋ ಇಲ್ಲ ಜಗಳ ಮಾಡಿಕೊಂಡು ಹಿಂಗೆ ಇರ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಸೊ ನನಗೆ ಅಷ್ಟೇ, ಒಂದು ಸಲ ಹೇಳ್ತೀನಿ, 2 ಸಲ ಹೇಳ್ತೀನಿ, ಆಮೇಲೆ ನಾನು ಬಿಟ್ಟೇ ಬಿಡ್ತೀನಿ. ಸೊ ನನಗೆ ಗೊತ್ತಿರೋದು ಹಿಂಗೆ. ಸೊ ಯಾರೇ ಹೊಸ್ದಾಗಿ ಬಂದರೆ ಯೂಟ್ಯೂಬಲ್ಲಿ ಎಷ್ಟು ಇಟ್ಕೊಬೇಕು ಅಷ್ಟೇ ಇಟ್ಕೊಳ್ಳಿ, ನಿಮ್ಮ ಪರ್ಸ್ನಲ್ ಶೇರ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೆಲಸ ಆಯಿತಾ ಆರಾಮಾಗಿ ಹೋಯ್ತಾ ಇರಿ, ಇಷ್ಟೇ ನಾನು ಹೇಳ್ತೀನಿ. ಅದು ಬಿಟ್ಟು ತುಂಬ ತೀರಾ ಹಚ್ಕೊಂಡ್ಬಿಟ್ರೆ ಕೊನೆಗೆ ನೋವೇ ಜಾಸ್ತಿ ಆಗೋದು ಅಂತ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋದಲ್ಲಿ ಏನಾದರೂ ತಪ್ಪು ಸರಿ ಇದ್ದರೆ ಏನೋ ಇದ್ದರೂ ಹೇಳಿ, ಸರಿ ಮಾಡ್ಕೊಳಲ್ಲ. ಮತ್ತು ನಾನು ಹೇಳಿದ್ರು <laughs> ಯಾರಿಗಾದ್ರೂ ಬೇಜಾರಾದರೆ ಅದ್ರಿಗೂ ಕ್ಷಮಿಸಿ. ಬಟ್ ಜಗಳ ಆಡೋದ್ರಿಂದ ಏನೂ ಸಿಗಲ್ಲ ಅಂತ. ಸೊ ನಮ್ಮಲ್ಲೇ ಜಗಳ ಬೇಡ, ಇಷ್ಟೇ ನಾನು ಹೇಳ್ಬಿಟ್ಟು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much video ನೋಡಿದ್ದಕ್ಕೆ ಪ್ರತಿಯೊಬ್ಬರು.